Hi friends, welcome back to my channel. ಇವತ್ತು ನಾವು ದೋಸೆ ಚಟ್ನಿ ಪಲ್ಯನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ದೋಸೆಗೆ ಅಕ್ಕಿ ನೆನೆಯಕ್ಕೆ ಹಾಕ್ಕೊತ ಇದ್ದೀವಿ. ಎರಡೂವರೆ ಲೋಟ ಅಷ್ಟು ಅಕ್ಕಿ ಹಾಕ್ಕೊಂಡಿದ್ದೀವಿ. ಅರ್ಧ ಲೋಟ ಅಷ್ಟು ಉದ್ದಿನ ಕಾಳು ಹಾಕ್ಕೊತ ಇದ್ದೀವಿ. ಎರಡು ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊತ ಇದ್ದೀವಿ. ಒಂದು ಇಡಿಯಷ್ಟು ಕಡಲೆಬೇಳೆ ಹಾಕ್ಕೊತ ಇದ್ದೀವಿ. ಇದನ್ನು ಒಂದು ನಾಲ್ಕು ಅವರು ನೆನೆಸ್ಕೊಬೇಕು. ಇವಾಗ ನಾಲ್ಕು ಅವರ್ ನೆಂದಿದೆ ದೋಸೆಗೆ. ಇವಾಗ ಸ್ವಲ್ಪ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಬೇಕು. ನೋಡಿ, ಇವಾಗ ಒಂದು ಎಂಟು ಅವರ್ ಆದಮೇಲೆ ದೋಸೆ ಹಾಕ್ಕೊಬೇಕು. ನೋಡಿ, ಇವಾಗ ಚಟ್ನಿಗೆ ಕೊಬ್ಬರಿ, ಕೊತ್ತಂಬರಿ, ಹುಣಸೆಹಣ್ಣು, ಸ್ವಲ್ಪ ಹುರ್ಗಡ್ಲೆ, ಒಂದು ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಒಂದು ಏಳೆಂಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಕರಿಬೇವು, ಬೆಳ್ಳುಳ್ಳಿ ಇವನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಚಟ್ನಿಗೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಕೊಡಬೇಕು. ಇವಾಗ ಇದರಲ್ಲಿ ಚಟ್ನಿ ಹಾಕ್ಕೊಬೇಕು, ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಚಟ್ನಿ ಇವಾಗ ಆಗಿದೆ. ಇವಾಗ ನೋಡಿ, ಪಲ್ಯಕ್ಕೆ ಸಾಸಿವೆ ಹಾಕೊಬೇಕು, ಉದ್ದಿನಬೇಳೆ, ಕಡಲೆಬೇಳೆ ಹಾಕೊಬೇಕು ಎರಡು ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ, ಈರುಳ್ಳಿ. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇವಾಗ ನೋಡಿ, ಇವಾಗ ಆಲೂಗಡ್ಡೆ ಪಲ್ಯಗೆ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಆಲೂಗಡ್ಡೆ ಬೇಯಿಸ್ಕೊಂಡಿದ್ವಿ ಉಪ್ಪು ಹಾಕ್ಕೊಂಡು, ಅದನ್ನು ಇದರಲ್ಲಿ ಸೇರಿಸ್ಕೊಳ್ಬೇಕು. ಆಲೂಗಡ್ಡೆ ಪಲ್ಯ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಬೇಕು. ನೋಡಿ, ಆಗಿದೆ ಇವಾಗ ಆಲೂಗಡ್ಡೆ ಪಲ್ಯ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಸ್ವಲ್ಪ ಸಕ್ಕರೆ ಹಾಕೊಬೇಕು. ಇವಾಗ ದೋಸೆ ಹಾಕೊಬೇಕು. ನೋಡಿ, ಈ ರೀತಿ ದೋಸೆ ಹಾಕೊಬೇಕು. ನೋಡಿ, ಎಣ್ಣೆ ಹಾಕೊಬೇಕು. ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕೊಬೋದು. ನೋಡಿ, ಇವಾಗ ಈ ರೀತಿ ಕ್ರಿಸ್ಪಿಯಾಗಿ ದೋಸೆ ಆಗಿದೆ.
ನೋಡಿ, ದೋಸೆ ಚಟ್ನಿ ಪಲ್ಯ ರೆಡಿಯಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.